ಸಾಕಷ್ಟು ನೊಂದಿದ್ದಾರೆ. ನೊಂದಿರ್ತಕ್ಕಂಥ ಜೀವಕ್ಕೆ ನಾನು ಕೇಳ್ಕೊಳ್ಳೋದು ಇಷ್ಟನೇ, ಈ ನೊಂದಿರ್ತಕ್ಕಂಥ ಜೀವಗಳಿಗೆ ಇನ್ನೂ ನೋವನ್ನು ಕೊಡಬೇಡಿ. ಯಾಕಂದ್ರೆ ಸುಮ್ಮನೆ ಫೇಕ್ ನ್ಯೂಸ್ಗಳನ್ನು ಹಾಕೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಮನಸ್ಸಿಗೆ ಆಘಾತ ಆಗ್ತದೆ. ದಯಮಾಡಿ, ಯಾಕಂದ್ರೆ ಯಾರೇ ಇರಲಿ, ಫ್ಯಾನ್ಸ್ ಇರಲಿ ಅಥವಾ ಯಾರ ಅಭಿಮಾನಿ ಯಾರೇ ಇರಲಿ, ಇರ್ಲಿ, ನಿಮ್ಮ ನಿಮ್ದನ್ನ ನಿಮಗೆ ಇಟ್ಕೊಳ್ಳಿ. ಆದ್ರೆ ಈ ರೀತಿಯಾಗಿರ್ತಕ್ಕಂತಹ ಒಂದು ತೊಂದರೆನ ಕೊಡಬೇಡಿ ಅಂತ ಹೇಳಿ ನಾವು ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ. ನಂತರ ಇನ್ನೊಂದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು, ಸರ್ಕಾರ ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದೆ, ಈ ನಿಟ್ಟಿನಲ್ಲಿ ಮಾಡಿದೆ. ಪೊಲೀಸ್ ಇಲಾಖೆ, ನಾವು ನಿಜಕ್ಕೂ ಈಗಾಗಲೇ ಇಬ್ಬರು ಸುಪ್ರೀಂ ಕೋರ್ಟ್ಗೂ ಸಹ ಇಬ್ಬರು ಸರ್ಕಾರ ನೇಮಕ ಮಾಡಿದೆ, ಇಬ್ಬರು ವಕೀಲರುಗಳನ್ನ. ಅದೆಲ್ಲ ತುಂಬಾ ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಏನಿವಾಗ ಟ್ರಯಲ್ ಕೋರ್ಟ್ ನಡೀತದೆ, ಅದನ್ನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿಬಿಟ್ಟು ಯಾರು ತಪ್ಪಿತಸ್ಥರು ಅವರಿಗೆ ತ್ವರಿತವಾಗಿರ್ತಕ್ಕಂತಹ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು ಸರ್ಕಾರವನ್ನ ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಬಾರಿ ಕೇಳ್ಕೊಂಡಿದ್ವಿ. ದಯಮಾಡಿ ಅದಕ್ಕೊಂದು ಫಾಸ್ಟ್ ಟ್ರ್ಯಾಕ್, ಯಾಕಂದ್ರೆ ಹೇಗಪ್ಪ ಅಂದ್ರೆ ಮನುಷ್ಯ ಮರೆತು ಬಿಟ್ಬಿಡ್ತಾನೆ ಎಲ್ಲದನ್ನು ಕ್ರಮೇಣವಾಗಿ, ಅದು ಆಗ್ಬಾರ್ದು. ಯಾಕೆ ಮಾತನ್ನು ಹೇಳ್ತೀನಿ ಅಂದ್ರೆ ಮುಂದೆ ಯಾರಿಗೂ ಸಹ ಇಂಥ ಒಂದು ಸ್ಥಿತಿ ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದ. ಯಾಕಂದ್ರೆ ದೇವ್ರು ಕೊಟ್ಟಿರ್ತಕ್ಕಂಥ ವರ ಬಹಳ ಪ್ರಮುಖವಾಗಿ ಮರುವು ಅಂತಕ್ಕಂಥದ್ದು. ಆದ್ರಿಂದ ಆ ಮರುವನ್ನ, ಆ ಮರುವು ಮನುಷ್ಯ ಮರೆಯೋದಕ್ಕಿಂತ ಮುಂಚೆನೆ ಅದ್ ಯಾರು ತಪ್ಪಿಸ್ತದ ಅವರಿಗೆ ಶಿಕ್ಷೆ ಆಗ್ಬೇಕು. ಅದು ಆ ನಿಟ್ಟಿನಲ್ಲಿ ಸರ್ಕಾರ ಮಾಡ್ತದೆ ಅನ್ನುವಂಥ ನಂಬಿಕೆನೂ ಸಹ ನಮ್ಗಿದೆ. ಯಾಕಂದ್ರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದೇನ್ ಬೇಲನ್ನ ಕ್ಯಾನ್ಸಲ್ ಮಾಡಬೇಕು ಅನ್ನುವಂಥ ಕ್ರಮ ಕೈಗೊಂಡಿದೆ ಅಂದ್ರೆ ಇದನ್ನು ಸಹ ನಮ್ಮ ಸರ್ಕಾರ, ನಾವೇನ್ ಸರ್ ಕೇಳಿರ್ಲಿಲ್ಲ, ಆದ್ರೆ ಸರ್ಕಾರ ನಮ್ಮ ಮನಸ್ಸನ್ನ ಅರ್ಥಕೊಂಡಿದೆ, ಆ ನಿಟ್ಟಿನಲ್ಲಿ ಅದು ಕೆಲಸ ಮಾಡಿದೆ. ಅದೇ ನಿಟ್ಟಿನಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನೋ ಒಂದು ರಚನೆಯನ್ನು ಮಾಡಿ ತಕ್ಷಣ ಯಾರು ಇದಕ್ಕೆ ತ್ವರಿತವಾಗಿರ್ತಕ್ಕಂತಹ ಒಂದು ನ್ಯಾಯವನ್ನು ಸಿಗ್ತಕ್ಕಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅನ್ನುವಂಥದ್ದು ಮನವಿ. ಅದೇ ನಿಟ್ಟಿನಲ್ಲಿ ಆ ನಮ್ಮ ಅವರು ಏನು ಗೌಡರು ಹೇಳಿದಾಗೆ ನಿಜಕ್ಕೂ ಇಪ್ಪತ್ತಾರು ವರ್ಷ ಆ ಹೆಣ್ಮಗುಗೆ ಇನ್ನು ಈಗ ಕಂದ, ಸರ್ಕಾರದಲ್ಲಿ ಅವಕಾಶ ಇಲ್ಲದೆ ಇರ್ಬೋದು, ಆದ್ರೆ ಸರ್ಕಾರ ಸರ್ಕಾರ ಇರೋದೇ ಜನರಿಗಾಗಿ ಅಲ್ವಾ? ಆದ್ರಿಂದ ಜನರಿಗಾಗಿ ಇರೋದ್ರಿಂದ ಇಂತಹದ್ದು, ಯಾಕಂದ್ರೆ ಇಂತಹ ಕೃತ್ಯಗಳು ಯಾವಾಗ್ಲೂ ಆಗಿಲ್ಲ. ಆದ್ರಿಂದ ಈ ಒಂದು ನಿಟ್ಟಿನಲ್ಲಿ ಮರುಪರಿಶೀಲನೆ ಮಾಡಬೇಕು. ನಾವು ಮರುಪರಿಶೀಲನೆಗಾಗಿ ಒಂದು ಅರ್ಜಿ ಸಲ್ಲಿಸುವವರಿದ್ದೀವಿ. ಅದನ್ನ ಸರ್ಕಾರ ದಯಮಾಡಿ ಅದನ್ನೊಂದು ನೆರವೇರಿಸಿಕೊಡ್ಬೇಕು. ಆ ಮಗುಗೆ ಮತ್ತೆ ಆ ತಾಯಿಗೆ ಒಂದು ಕೆಲಸವನ್ನು ಕೊಟ್ಟು ಒಂದು ಸುಖವಾದಂತಹ ಸುಖ ಅಂದ್ರೆ ಕಾಣಕ್ಕಾಗಲ್ಲ, ಅದು ಜೀವನ ಪರ್ಯಂತನೂ ಅವರ ಕೊರಗಿದ್ದೇ ಇರ್ತದೆ. ಆದ್ರಿಂದ ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅವ್ರಿಗೆ ಕೆಲಸ ಸಿಗುವ ನಿಟ್ಟಿನಲ್ಲಿ ಅನ್ನುವಂಥದ್ದು ನನ್ನ ಭಾವನೆ. ಅದನ್ನು ಸರ್ಕಾರ ನಡೆಸ್ಕೊಡ್ತದೆ ಅನ್ನುವಂಥದ್ದು ಸಹ ನಾನು ಇಚ್ಛಿಸ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.